ಗಂಗಾವತಿ ನಗರದಲ್ಲಿ ಸಮುದಾಯದ ಅಭಿವೃದ್ಧಿಗೆ ಎಂದು ಸಮಾಜದಿಂದ ಸಂಗ್ರಹಿಸಿದ 4 ಕೋಟಿ ರೂಪಾಯಿ ಮೊತ್ತದ ಹಣಕಾಸು ಅವ್ಯವಹಾರ ಮಾಡಿದ್ದು, ಈ ಬಗ್ಗೆ ತಕ್ಷಣ ಲೆಕ್ಕಪತ್ರ ನೀಡುವಂತೆ ಒತ್ತಾಯಿಸಿ ಆರ್ಯವೈಶ್ಯ ಸಮಾಜದವರು ಮುಖಂಡರೊಬ್ಬರ ಮನೆಗೆ ಸಮಾಜದ ಪ್ರತಿನಿಧಿಗಳು ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ ಘಟನೆ ಶನಿವಾರ ನಡೆಯಿತು. ನಗರದ ವಾಸವಿ ವೃತ್ತದಲ್ಲಿರುವ ನಗರೇಶ್ವರ ದೇವಸ್ಥಾನದಿಂದ ಸುಮಾರು 40ಕ್ಕೂ ಹೆಚ್ಚು ಮಂದಿ ಸಮಾಜದ ಪ್ರತಿನಿಧಿಗಳು ಪಾದಯಾತ್ರೆ ಮೂಲಕ ಜಯನಗರದ ಸತ್ಯನಾರಾಯಣ ಪೇಟೆಯಲ್ಲಿರುವ ಮುಖಂಡ ರಂಗಣ್ಣ ದರೋಜಿ ನಿವಾಸಕ್ಕೆ ತೆರಳಿದರು. ಪಾದಯಾತ್ರೆ ನಡೆಸುವುದರ ಮೂಲಕ ಜನರ ಗಮನ ಸೆಳೆದರು. ಬಳಿಕ ಮುಖಂಡನ ಮನೆಗೆ ಮುತ್ತಿಗೆ ಹಾಕಿದ ಪ್ರತಿಭಟನಾಕಾರರು ಸಮುದಾಯ ಭವನ ನಿರ್ಮಾಣ, ದೇಗುಲ ಅಭಿವೃದ್ಧಿಗೆ ಎಂದು ಸಮಾಜದಿಂದ 4 ಕೋಟಿಗೂ ಅಧಿಕ ಮೊತ್ತದ ಹಣ ಸಂಗ್ರಹಿಸಲಾಗಿದೆ. ಈ ಹಣವನ್ನ ಲೆಕ್ಕಪತ್ರವನ್ನ ಸಮಾಜಕ್ಕೆ ಒಪ್ಪಿಸುವಂತೆ ಒತ್ತಾಯಿಸಿದರು. ಅಲ್ಲದೆ ಸಮಾಜಕ್ಕೆ ಸೇರಿದ ವಾಣಿಜ್ಯ ಮಳಿಗೆಗಳಿಂದ ಬಂದ ಆದಾಯದ ಬಗ್ಗೆ ಮಾಹಿತಿ ನೀಡಬೇಕು. ರಂಗಣ್ಣ ದರೋಜಿ ಕಳೆದ 18 ವರ್ಷದಿಂದ ಇಡೀ ಸಮಾಜವನ್ನ ಅಪೋಷಣಕ್ಕೆ ಪಡೆದು ಹಣಕಾಸಿನ ದುರುಪಯೋಗ ಮಾಡಿದ್ದಾರೆ. 18 ವರ್ಷದಿಂದ ಸಮಾಜದ ಒಂದೇ ಒಂದು ಸಭೆ ನಡೆಸಿಲ್ಲ. ಕೂಡಲೇ ಸಮಾಜಕ್ಕೆ ಸೇರಿದ ಹಣದ ಬಗ್ಗೆ ಲೆಕ್ಕಪತ್ರ ನೀಡಬೇಕು ಎಂದು ಧರಣಿಗಾರರು ಒತ್ತಾಯಿಸಿದರು. ಆರ್ಯವೈಶ್ಯ ಸಮಾಜದ ನೂತನ ಅಧ್ಯಕ್ಷರಾದ ರೂಪಾ ರಾಯಚೂರು ನೇತೃತ್ವ ವಹಿಸಿದ್ರು. ಈ ಸಂದರ್ಭದಲ್ಲಿ ಸುರೇಶ್ ಶೆಟ್ಟಿ, ಚಂದ್ರಶೇಖರ್ ಶೆಟ್ಟಿ, ಈಶ್ವರ್ ಶೆಟ್ಟಿ ಸೇರಿದಂತೆ ಹಲವರು ಮಾತನಾಡಿದರು. ಮಾರುತಿ ಪ್ರಸಾದ್, ಪಾನಗಂಟಿ ಪ್ರಸಾದ್, ರಾಮು ಶೆಟ್ಟಿ, ವಾಸು ಚಿನ್ನು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa, NKS TV 4 news, Gangavathi.
ಈ ಪ್ರೆಸೆಂಟ್ 2 ದಿನ ಆಯಿತು, 500ರಿಂದ 600 ಜನ ಸೇರ್ತಾ ಇದೆ. ಇವ್ರು ಗೊಂದಲ ಮಾಡೋದ್ರಿಂದ ಒಂದು 300-400 ಜನಸಂಖ್ಯೆ ಅವ್ರು ಗುಡಿಗೆ ಹೋಗ್ಲಾರ್ದೆ ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ. ನಾವು ಅವ್ರು ಕೇಳಿದಾಗ ನಾವು ಹೇಳಿದ್ವಿ, ಗುಡಿ ಯಾವ ಟೈಮಲ್ಲಿ ತೆಗೆಯುತ್ತೆ ಆ ಟೈಮಲ್ಲಿ ಬಂದು ನೀವು ಪೂಜೆ ಮಾಡಿ, ನಿಮಗೆ ಲಾಕ್ ಕೊಡ್ತೀವಿ ಎಲ್ಲ ಹೇಳಿದ್ರು. ಇದನ್ನ ಡೈವರ್ಟ್ ಮಾಡಲಿಕ್ಕೆ ದುಡ್ಡು ಕೇಳ್ತಾರೆ, ಲೆಕ್ಕ ಕೇಳ್ತಾರೆ, ಅದನ್ನು ಡೈವರ್ಟ್ ಮಾಡಲಿಕ್ಕೆ ಈ ರೀತಿ ಒಂದು ಇದನ್ನು ಮಾಡ್ತಾ ಇದ್ದಾರೆ.
ಪ್ರತಿಯೊಬ್ಬರಿಗೂ ಅವಮರ್ಯಾದೆಯಿಂದ, ಯಾರಿಗಂದ್ರೆ ಅವರ ಮನಿ ಫಂಕ್ಷನಿಗೆ ಬಂದರೆ ತಿಂದು ಹೋಗ್ತೀವೇನೋ ಅನ್ನೋ ಲೆಕ್ಕಕ್ಕೆ ಅವಮರ್ಯಾದೆಯಿಂದ ಹೆಣ್ಮಕ್ಳಿರಲಿ ಗಂಡ್ಮಕ್ಳಿರಲಿ ಅಸಭ್ಯವಾಗಿ ಮಾತಾಡೋ ತಂದೆಯ ಅಧಿಕಾರ ಅನ್ನೋ ಲೆಕ್ಕಕ್ಕೆ ಪ್ರತಿಯೊಂದಕ್ಕೂ ಸಮಾಜಕ್ಕೆ ಯಾವುದಕ್ಕೆ ಇರೋ ಸಾಲಿದಾಗಲಿ ಯಾವುದಕ್ಕೆ ಇರಲಿ ಅವರೇ ಲೀಡರ್ಶಿಪ್, ಅವರೇ ಇದನ್ನು ಮಾಡ್ತಕ್ಕಂಥದ್ದು ಬೇಡ ಅಂತ ನಾವಂತೀವಿ. ಸಮಾಜದಕ್ಕೆ ಏನೈತೆ 18 ವರ್ಷ ಲೆಕ್ಕ ಕೊಡ್ರಿ, ಫಸ್ಟ್ ನೀವು ಮಾಡಿರಿ, ಇಷ್ಟು ದಿನ ಮಾಡಿರಿ, ಇನ್ನೊಬ್ರಿಗೆ ಅವಕಾಶ ಆಗೈತಿ, ಅದಕ್ಕೆ ಸಂಧಾನ ಮಾಡಿರಿ. ಇಲ್ಲಾಂದ್ರೆ ಸುಮ್ಮನೆ ಆಮೇಲೆ ಪ್ರತಿ ವರ್ಷವೂ 6 ಗಂಟೆಗೆ ಪೂಜೆ ಮಾಡ್ತಕ್ಕಂಥದ್ದು ಈ ಇಷ್ಟು ವರ್ಷದಿಂದ. ಈಗ ಯಾಕೆ ನೀವು ಮಧ್ಯಾಹ್ನ ಪೂಜೆ ಮಾಡ್ತೀರಿ? ಆ ಟೈಮಿನಲ್ಲಿ ನೀವು 11 ಗಂಟೆಗೆ ಇಷ್ಟು ವರ್ಷದಿಂದನೂ ಗುಡಿ ಬಂದ್ ಮಾಡುತ್ತಿರೋದು.
ಜೈ ವಾಸವಿ.
ಇಂದು ನಾವು ಮಾಜಿ ಅಧ್ಯಕ್ಷ ರಂಗಣ್ಣವರ ಮನೆ ಮುಂದೆ ಬರಲಿಕ್ಕೆ ಮೂಲ ಕಾರಣ ಅವರೇ. ಏನಾಗಿದೆ ಅಂದರೆ, ಸುಮಾರು 6 ತಿಂಗಳಿಂದ ಅನೇಕ ಸಂದರ್ಭದಲ್ಲಿ ಹಂತ ಹಂತವಾಗಿ ನಾವು ಕೇಳ್ಕೊಂತ ಬಂದರೂ ಕೂಡ ನಮ್ಮನ್ನು ಯಾವುದಕ್ಕೂ ಸ್ಪಂದಿಸದೆ, ನೀವೇನು ಲೆಕ್ಕ ಹೋಗು, ಸತ್ಯಾಗ್ರಹ ಕುಂತರು ಕೂಡ ಲೆಕ್ಕಿಸದೆ ಎಲ್ಲದೂ ಮಾಡ್ತಾ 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 ಹಂತ ಹಂತವಾಗಿ ಬಂದರು. ಆದರೂ ಅವರು ಇನ್ನೂವರೆಗೂ ಬುದ್ಧಿ ಕಲೀಲೇ ಇಲ್ಲ. ಆದರೆ ನಾವು ವ್ಯವಸ್ಥಿತವಾಗಿ ಯಾವುದೇ ತಪ್ಪುಗಳು ಮಾಡಲಾರ್ದೆ ನಾವು ಕರೆಕ್ಟ್ ಮಾಡ್ಕೊತ ಬಂದಿದ್ದೀವಿ. ಒಂದು ಮೊದಲು ಸತ್ಯಾಗ್ರಹ ಆಯಿತು. ಸತ್ಯಾಗ್ರಹ ಆದಮೇಲೆ ಅವ್ರು ಯಾವುದಕ್ಕೂ ನಾವು ನೀವೇನನ್ನ ಮಾಡ್ಕೊಳ್ರಿ ಅನ್ನೋ ಲೆಕ್ಕಕ್ಕೆ ಬಂದಾಗ ನಾವೆಲ್ಲರೂ ತೀರ್ಮಾನ ಮಾಡಿ ರೂಪರಾಣಿ ಮೇಡಮ್ ಅವ್ರನ್ನ ಅಧ್ಯಕ್ಷನ ಮಾಡಿದ್ವಿ. ಅಧ್ಯಕ್ಷ ಆದ ಮೇಲೆ ಕೂಡ ಅವರಿಗೆ ವಿಚಲಿತರಾಗ್ಬಿಟ್ರು. ಈಗ ಇನ್ನೆಲ್ಲಿ ನನ್ನ ಸ್ಥಾನಕ್ಕೆ ಕೂತು ಬಂದ್ಬಿಡ್ತಲ್ಲ, ಏನು ಮಾಡೋದು ಅಂತೇಳಿ ಊರಲ್ಲಿ ಗೊಂದಲನ ಸೃಷ್ಟಿಸ್ತಾ ಇದ್ದಾರೆ. ಈ ಕಾರ್ತಿಕ ಇದು ಆಶ್ವೀಜ ಮಾಸದಲ್ಲಿ ನಡೀತಕ್ಕಂಥ ನವರಾತ್ರಿ ಉತ್ಸವಕ್ಕೆ ಸಕಲ ಸಿದ್ಧತೆಗಳನ್ನು 15-20 ದಿವಸಗಳಿಂದ ಮಾಡ್ಕೊಂಡಿದ್ದೀವಿ. ಹುಡುಗ ಊಟದ್ದಿರ್ಬೋದು, ಲೈಟಿಂಗ್ ಗೀಟಿಂಗ್ ಎಲ್ಲದೂ ಸಹ ಸಿದ್ಧತೆ ಮಾಡ್ಕೊಂಡಿವಿ. ದಿಢೀರಾಗಿ 2-3 ದಿನಗಳ ಹಿಂದೆ ಇದನ್ನು ಜನ ಎಲ್ಲಿ ಸೇರಿಬಿಡ್ತಾರೋ, ನನ್ನ ಅಸ್ತಿತ್ವ ಹೋಗುತ್ತೆ, ಇಲ್ಲಿ ನನ್ನಿಂದೆಲ್ಲ ಊರು ಜನ ಇದ್ದಾರೆ ಅಂತ ಅನಿಸ್ಬೇಕಂತೇಳಿ ನಮ್ಮ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸ್ಬೇಕು ದೃಷ್ಟಿಯಿಂದ ಅವರು ಮತ್ತೊಂದು ಪಾಂಪ್ಲೆಂಟ್ ಹಾಕಿ ಡೈವರ್ಟ್ ಮಾಡಿದ್ರು ಜನರನ್ನ ಬರಬಾರ್ದು ಅನ್ನೋ ರೀತಿಯಲ್ಲಿ.
ಟೈಮ್ ಚೇಂಜ್ ಮಾಡಿದ್ದಾರೆ, ಟೈಮ್ ಚೇಂಜ್ ಮಾಡಿದ್ದಾರೆ.
ಅಷ್ಟಲ್ದೇ ಟೈಮ್ ಚೇಂಜ್ ಮಾಡಿದರು ಅವೇಲಿ. ಆಮೇಲೆ ಪೂಜೆ ಸಮಯ ಅಲ್ಲ.
ಪೂಜಾ ಸಮಯ ಅಲ್ಲ ಅದು.
ಆಮೇಲೆ ಏನಾಯ್ತಂದರೆ, ನಮ್ಮದು ಪ್ರತಿ ವರ್ಷದಂತ ಅವರೇ ಲಾಸ್ಟ್ ಇಯರ್ ಇದ್ದರು. ಅವಾಗ ಅವ್ರು ಏನು ಕೊಟ್ಟಿರೋ ಅದೇ ಪಾಂಪ್ಲೆಂಟೆ, ಡೇಟ್ ಅಷ್ಟೇ ಚೇಂಜ್ ಆಗಿದೆ. ಅದೇ 6 ಗಂಟೆಗೆ ನಾವೆಲ್ಲ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಎಲ್ಲರನ್ನೂ ಆಹ್ವಾನಿಸಿದ್ದೀವಿ. ಈವನ್ ಎಲ್ಲ ಇಡೀ ಗಂಗಾವತಿ ನಗರದ 400 ಮನೆಗೂ ಆಹ್ವಾನವನ್ನು ನೀಡಿದ್ದಾರೆ ಅಧ್ಯಕ್ಷರು. ಮತ್ತು ನಾವು ಮತ್ತೆ ಪರ್ಸ್ನಲ್ ಗಣ್ಯ ವ್ಯಕ್ತಿಗಳು ಕೂಡ ಫೋನ್ ಮಾಡಿ ಹೇಳಿದ್ದೀವಿ. ಸುಸೂತ್ರವಾಗಿ ಒಂದು ದಿನ ನಡೀತು. ಆ ಜನಕ್ಕೆ ಬಂದಿದ್ದ ಜನನ ನೋಡಿ ಇವರು ಬೆದರಿ ಮತ್ತು ಎರಡನೇ ದಿವಸ ಹೊಸ ನಾಟಕ ಚಾಲೂ ಮಾಡಿದರು. ಏನಂದರೆ, ನಾವು 12 ಗಂಟೆಗೆ ಮಾಡ್ತೀವಿ ಅಂದರೆ ಅಲ್ಲಿ ಹೋಗೋಂಥ ಜನ ಎರಡು ಕಡೆ ಡೈವರ್ಟ್ ಆಗಲಿ ಅಂತ 12 ಗಂಟೆಗೆ ಪ್ರಾರಂಭ ಅಂತಂದರು. 12 ಗಂಟೆಗೆ ಅದು ನಾವು ನಮ್ಮ ಪೂಜಾ ನಮ್ಮ ದೇವಸ್ಥಾನದ ರೂಲ್ಸ್ ಪ್ರಕಾರ ಬೆಳಗ್ಗೆ 11 ಗಂಟೆವರೆಗೆ ಮಾತ್ರ ದೇವಸ್ಥಾನ ಇರುತ್ತೆ. ಅದನ್ನು ಬೇಕಾಗಿ ಪಬ್ಲಿಕ್ಕಿಗೆ ಗೊತ್ತಾಗಲಿ ಅಂತೇಳಿ 12 ಗಂಟೆಗೆ ಮಾಡಿ ಎಲ್ಲರನ್ನ ರೋಡ್ನಲ್ಲಿ ನ್ಯೂಸ್ ಸೆನ್ಸನ್ನು ಕ್ರಿಯೇಟ್ ಮಾಡಿ ಅದು ನಾವೇನೋ ತಪ್ಪು ಮಾಡ್ತಾ ಇದೀವಿ ದೇವಸ್ಥಾನ ಮುಚ್ಚೋದ್ರ ಮುಖಾಂತರ ಹೇಳಿ ಇದನ್ನು ಮಾಡ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಇಷ್ಟೇ. 16, 17, 18 ವರ್ಷದಿಂದ ಅವರು ಅಧಿಕಾರದಾಗಿದ್ದರು ಕೂಡ ಇದುವರೆಗೆ ಒಂದು GB ಕರೆದಿಲ್ಲ, ಲೆಕ್ಕಪತ್ರಗಳು ನೀಡಿಲ್ಲ, ಯಾವುದನ್ನು ಮಾಡಿಲ್ಲ. ಯಾರು ಸಮಾಜದವ್ರು ಯಾರೂ ಸಂಬಂಧನೇ ಇಲ್ಲ, ಅವ್ರು 20 ಜನ ಅಷ್ಟೇ ಸಂಬಂಧ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ರು. ಆ ವರ್ತನೆಗೆ ಬೇಸತ್ತು ನಾವು ನಿಜವಾಗಿ ವಿಷಾದನೆ ಹೇಳ್ತೀವಿ. ಈ ಪರಿಸ್ಥಿತಿ ನಮ್ಮ ಸಮಾಜಕ್ಕೆ ಬರಬಾರ್ದಿತ್ತು. ಇಂಥ ಪರಿಸ್ಥಿತಿ ಸಮಾಜಕ್ಕೆ ತಂದಂಥ ರಂಗಣ್ಣವರಿಗೆ ಧಿಕ್ಕಾರ ಇರಲಿ. ಯಾಕಂದರೆ ಎಲ್ಲರೂ ಸುಸಂಸ್ಕೃತರು. ಪೊಲೀಸ್ ಸ್ಟೇಷನ್ ಕೂಡ ಕಾಂಪ್ರಮೈಸ್ ಆದರೂ ಕೂಡ ಅವರು ಹೇಳಿದ್ದಾರೆ ಪೊಲೀಸರು, ನೀವು ಎಂಥ ಸುಸಂಸ್ಕೃತರು ಈ ಥರ ಬರಬಾರ್ದಂತ. ಆದರೂ ಅವರು ಅದನ್ನು ಯಾವುದೂ ಲೆಕ್ಕಿಸದೆ ನಮ್ಮ ಮೇಲೆ ಒಂದು ತಾನೇ ಅಧಿಕಾರದ ಉಳಿಬೇಕು, ಅಧಿಕಾರ ಉಳಿಲಿಕ್ಕೆ ಏನೇನು ಮಾಡ್ಬೇಕು ಸಂಚುಗಳು ಅಂತ ಮಾಡ್ತಾ ಅಮಾಯಕ ಆರ್ಯವೈಶ್ಯ ಜನಾಂಗದವ್ರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಅಮಾಯಕರು ಅಂತಂದರೆ ಅವ್ರಿಗೇನು ಗೊತ್ತಿರಲ್ಲ, ಅವ್ರು ಎಲ್ಲರೂ ಹೇಳಿದ್ದು ನಂಬ್ತಾರೆ. ಅವ್ರನ್ನೇನು ಮಾಡ್ತಾರೆ, ದಾರಿ ತಪ್ಪಿಸುವ ಕೆಲಸ ಮಾಡಿ ಸಮಾಜನ ಇಬ್ಬಾಗ ಮಾಡಿ, ನನ್ನಿಂದ ಒಂದು ಗುಂಪಿದೆ, ನಮ್ಮಿಂದ ಒಂದು ಸ್ವಲ್ಪ ತಪ್ಪು ಮಾಡಿಸಿ, ನನ್ನಿಂದ ಒಂದು ಗುಂಪಿದೆ, ನಾನು ನನ್ನ ಹೋರಾಟಕ್ಕೆ ನಾನೊಬ್ಬನೇ ಸಾಕಾಗಲ್ಲ ಅಂತೇಳಿ ಕೆಲವು ಜನನ ಅದ್ರಾಗ ನಮ್ಮದ್ರ ಅಮಾಯಕ ಜನರನ್ನ ತಗೊಂಡು ಆ ಗುಂಪನ್ನ ಪ್ರಚೋದನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮ ಆರ್ಯವೈಶ್ಯ ಸಮಾಜದ ಎಲ್ಲ ಬಂಧುಗಳ ಪರ ಖಂಡನೀಯ. ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು. ಅದಕ್ಕೆ ಮೂಲ ಕಾರಣ ರಂಗಣ್ಣವರು. ರಂಗಣ್ಣವರು ಏನು ಅದನ್ನು ಮೂಲ ಉದ್ದೇಶ ಏನು 17-18 ವರ್ಷ ಲೆಕ್ಕಪತ್ರ ಮುಚ್ಚಿಟ್ಕೊಳ್ಳೋದು. ಅದಕ್ಕಾಗಿ ನಾವು ಅವರ ಲೆಕ್ಕಪತ್ರ ಕೇಳಕ್ಕೆ ಬಂದಿದ್ದೀವಿ. ಅದು ಮುಚ್ಚಿಡೋಕೆ ಬೇರೆ ಬೇರೆ ನಾಟಕ ಮಾಡ್ತಾರೆ. ಯಾವ ಬೇಡಪ್ಪ, ಫಸ್ಟ್ ಲೆಕ್ಕ ಕೊಡು ಅನ್ನೋ ಉದ್ದೇಶದಿಂದ ಇವತ್ತು ಈ ಮನೆಗೆ ಬಂದಿದ್ದೀವಿ. ಇವತ್ತು ಸಾಂಕೇತಿಕವಾಗಿ ವಾರ್ನಿಂಗ್ ಕೊಟ್ಟೋಗ್ತೀವಿ. ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಇಲ್ಲಿ ಸತ್ಯಾಗ್ರಹವನ್ನು ಪ್ರಾರಂಭಿಸ್ತೇವೆ.